ನಮಸ್ತೆ. ಅಂಚೆಗೆ ಹೋಗದ ಪತ್ರ ಈ ಒಂದು ಬುಕ್ಕಿಂದ ನೆಕ್ಸ್ಟ್ chapter, ಚಾಪ್ಟರ್ನ ಹೆಸರು ಪ್ರತಿಯೊಬ್ಬರಿಗೂ ಪ್ರತಿಯೊಂದಕ್ಕೂ ಒಂದು ವಿವರಣೆ ಇರುತ್ತದೆ ಮತ್ತು ಪ್ರತಿಯೊಬ್ಬರಿಗೂ ಅವರದ್ದೇ ಅಂತಿಮ ತೀರ್ಮಾನ. ಈ ಹೆಸರಲ್ಲೇ ಗೊತ್ತಾಗಿದೆ ಅನಿಸುತ್ತೆ ಏನು ಅಂತ. ಮೊದಲನೇದು, ಎಲ್ರಿಗೂ ಅವರಿಗೆ ಅವ್ರದ್ದೇ ಆದಂಥ ಎಕ್ಸ್ಪ್ಲನೇಷನ್ ಇರುತ್ತೆ ಆ್ಯಂಡ್ ಎಲ್ಲರೂ ಕೂಡ ಅವ್ರ ಪ್ರಕಾರ ಅದೇ ಸರಿ ಅನ್ನೋ ತೀರ್ಮಾನನೂ ಇರುತ್ತೆ ಅಂತ. ಸೊ ಈಗ ನಾವು ಯಾವ ಥರ ಜೀವಿಸಬೇಕು, ಅದಕ್ಕೆ ನಾವು ಯಾವ ಥರ ಇದ್ದರೆ ಒಳ್ಳೆಯದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಸಾಕಷ್ಟು ಉದಾಹರಣೆಗಳ ಮೂಲಕ, ಎಕ್ಸಾಂಪಲ್ಸ್ಗಳ ಮೂಲಕ ಅರ್ಥ ಮಾಡಿಸಿದ್ದಾರೆ. ಇಬ್ಬರು ಫ್ರೆಂಡ್ಸ್ ಇರ್ತಾರಂತೆ. ಒಬ್ಬರು ಫ್ರೆಂಡು ನಾನು ಯಾಕೆ ಈ ತಪ್ಪು ಮಾಡಿದೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾರಂತೆ. ನೀನು ಹಂಗೆ ಮಾಡಬಾರ್ದಿತ್ತು ಅಂತ ಇನ್ನೊಬ್ಳು ಫ್ರೆಂಡು ಎಕ್ಸ್ಪ್ಲೇನ್ ಮಾಡ್ತಾರಂತೆ. ಇವರು ನಾನೇ ಸರಿ ಅಂದರೆ ನಾನು ತಪ್ಪು ಮಾಡಿಲ್ಲ, ಆದರೆ ನಾನು ತಪ್ಪು ಯಾಕೆ ಮಾಡಿದೆ ಅನ್ನೋದನ್ನು, ತಪ್ಪು ಯಾಕೆ ಮಾಡಿದೆ ಅಂತ ಹೇಳ್ತಾ ಇದ್ದೀನಿ ಅಂದರೆ ತಪ್ಪು ಮಾಡಿಲ್ಲ ಅಂತಲೇ ಅರ್ಥ ಅಲ್ವಾ? ಸೊ ನಾನು ಯಾಕೆ ಹಿಂಗೆ ಮಾಡಿದೆ ಅಂತ ಇವ್ರು ವಾದ ಮಾಡ್ತಾರಂತೆ, ನೀನು ಹಂಗೆ ಮಾಡಬಾರ್ದಿತ್ತು ಅಂತ ಹೇಳಿ ಇವ್ರು ವಾದ ಮಾತ್ ಮಾಡ್ತಾರಂತೆ. ನಾನು ಸರಿ ಇಲ್ಲ ಅಂತ ಅವರು, ಅವರು ಸರಿ ಇಲ್ಲ ಅಂತ ನಾನು, ಈ ರೀತಿ ವಾದ ವಿವಾದಗಳು ನಡೀತಾನೇ ಇರುತ್ತೆ. ಆದರೆ ಫೈನಲಿ ಇಬ್ಬರು ಕೂಡ ಯಾಕೆ ವಾದ ಮಾಡ್ತಾ ಇದ್ದಾರೆ ಅಂದರೆ ಇಬ್ಬರಿಗೂ ಅವರಿಗೆ ಅವ್ರದ್ದೇ ಸರಿಯಾಗಿರುತ್ತೆ, ಅದಕ್ಕೆ ವಾದ ವಿವಾದಗಳು ನಡೀತಾ ಇದೆ. ಇದರಲ್ಲಿ ನಾನು ಕಲ್ತ್ಕೊಬೇಕಾಗಿರೋದು ಅಥವಾ ನಾವೆಲ್ಲರೂ ಕಲ್ತ್ಕೊಬೇಕಾಗಿರೋದು ಏನಂದರೆ, ಯಾರ ಜೊತೆನಾದರೂ ವಾದ ವಿವಾದಗಳಾಗ್ತಾ ಇದೆ ಅಂದರೆ ಒಂದು ನಿಮಿಷ ಯೋಚನೆ ಮಾಡಿ. ಅವರಿಗೆ ಅವ್ರದ್ದು ಕರೆಕ್ಟ್, ಹಾಗಾಗಿ ಅವ್ರಿಗೆ ಅದನ್ನೇ ಅವ್ರು ಹೇಳ್ತಾರೆ, ನಾನು ಎಷ್ಟು ಹೇಳಿದ್ರೂ ಕೂಡ. ಆ್ಯಂಡ್ ಸತ್ಯ, ನಾನು ನಂದೇ ಕರೆಕ್ಟ್ ಅಂತ ವಾದ ಮಾಡ್ತಾ ಇದ್ದೀನಿ, ಸೊ ಇದಕ್ಕೆ ಈ ವಾದ ಜಾಸ್ತಿ ಆಗ್ತಾ ಇದೆ. ನಿಮಗೆ ಸಂಬಂಧ ಇಂಪಾರ್ಟೆಂಟಾ? ವಾದ ಮಾಡೋಕ್ಕೆ ಹೋಗಬೇಡಿ. ಸರಿ ತಪ್ಪುಗಳನ್ನ ಡಿಸ್ಕಸ್ ಮಾಡಿ ಅಥವಾ ನಮ್ಮದೇ ಏನೋ ಪ್ರೂವ್ ಮಾಡಿ ನಮ್ಮ ನಮ್ಮ ನಾವೇ ಸರಿ ಅಂತ ಅನ್ನಿಸ್ಕೊಂಡು ಮನಸ್ತಾಪಗಳಾಗೋದಕ್ಕಿಂತ ಅವರೇ ಸರಿ ಅಂತ ಸುಮ್ಮನೆ ಆಗೋದು ಎಷ್ಟೋ ಒಳ್ಳೆಯದು. ಅದನ್ನು ಮುಂದೆ ಹೇಳ್ತಾರೆ ಯಾಕೆ ಹೇಗೆ ಅಂತ. ನೆಕ್ಸ್ಟು, ಎಲ್ಲವೂ ಕೂಡ ಆಫೀಸಲ್ಲಿ ಯಾಕೆ ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನೋದಕ್ಕೆ ಕೆಲಸ ಎಂಪ್ಲಾಯಿಗೆ ಒಂದು ವಿವರಣೆ ಇರುತ್ತೆ, ಮನೇಲಿ ಏನೆಲ್ಲ ಆಯಿತು, ನನ್ನ ಪರ್ಸ್ನಲ್ ಲೈಫ್ ಏನೆಲ್ಲ ಆಯಿತು ಅಂತ ಅವ್ರಿಗೊಂದು ಎಕ್ಸ್ಪ್ಲೇನ್ ಇರುತ್ತೆ, ನೀನು ಮಾಡಬೇಕಿತ್ತು ಅಂತ ಕಂಪ್ನಿಗೊಂದು ಎಕ್ಸ್ಪ್ಲೇನ್ ಇರುತ್ತೆ. ಸೊ ಇಬ್ಬರೂ ಸರಿ ಇಬ್ಬರೂ ತಪ್ಪು ಅಂತ ಅಲ್ಲ, ಇಬ್ಬರ ಪ್ರಕಾರ ಇಬ್ಬರೂ ಸರಿ, ಇಬ್ಬರ ಪ್ರಕಾರ ಅವ್ರದ್ದೇ ಫೈನಲ್ ತೀರ್ಮಾನ. ಓಕೆ, ಸೊ ಹಾಗೆ ಇವ್ರು ಏನು ಹೇಳ್ತಾರೆ ಅಂದರೆ, ಮಹಾತ್ಮ ಗಾಂಧಿಯನ್ನು ಕೊಲೆ ಮಾಡಿದ್ದಕ್ಕೆ ನಾಥೋರಾಮ್ ಗೋಡ್ಸೆಗೆ ಗೂಡ್ಸೆಗೆ ಒಂದು ವಿವರಣೆ ಇದೆ, ನಾನು ಯಾಕೆ ಕೊಲೆ ಮಾಡಿದೆ ಗೊತ್ತಾ ಅಂತ.
ವರ್ಲ್ಡ್ ಟ್ರೇಡ್ ಸೆಂಟರ್ ಮೇಲೆ ದಾಳಿ ಮಾಡಿದ್ದಕ್ಕೆ ಒಸಾಮಾ ಬಿನ್ ಲಾಡನ್ಗೂ ಕೂಡ ಒಂದು ವಿವರಣೆ ಇದೆ ಅಂತ. ಅಂದರೆ ಎಲ್ರಿಗೂ ಒಂದು ವಿವರಣೆ ಇದೆ, ನಾನು ಯಾಕೆ ಮಾಡಿದೆ ಅಂತ. ಫೈನಲಿ ಪ್ರತಿಯೊಬ್ಬರಿಗೂ ವಿವರಣೆ ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಧೂಮಪಾನ ಅಂದರೆ ತೆರೆ ಮೇಲೆ ನಾನು ಯಾಕೆ ಧೂಮಪಾನ ಮಾಡ್ತೀನಿ ಗೊತ್ತಾ ಅಂತ ನಟರಿಗೆ ಅಥವಾ ಡೈರೆಕ್ಟರ್ಸ್ಗಳಿಗೆ ಒಂದು ವಿವರಣೆ ಇರುತ್ತೆ. ಸಾಂಬಾರ್ಗೆ ಇವತ್ತು ಯಾಕೆ ಉಪ್ಪು ಜಾಸ್ತಿ ಹಾಕ್ಬಿಟ್ಟೆ ಗೊತ್ತಾ ಅಂತ ವೈಫ್ಗೆ ಒಂದು ವಿವರಣೆ ಇರುತ್ತೆ. ನನಗೆ ಯಾಕೆ ಕೋಪ ಬಂತು ಗೊತ್ತಾ ಅಂತ ನನಗೊಂದು ವಿವರಣೆ ಇರುತ್ತೆ. ಸೊ ಇಲ್ಲಿ ಫೈನಲಿ ಏನಂದರೆ ಪ್ರತಿಯೊಬ್ಬರಿಗೂ ಒಂದು ವಿವರಣೆ ಇದ್ದೇ ಇದೆ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಸರಿ ಅಂತಾನೂ ಭಾವಿಸ್ತಾರೆ. ಇಲ್ಲಿ ನಾನು ನೋಡಬೇಕಾಗಿರೋದೇನೆಂದರೆ, ನಾನು ಮನವರಿಕೆ ಮಾಡ್ಕೊಬೇಕಾಗಿರೋದು ಒಂದು ಜ್ಞಾನವನ್ನು ತಗೊಂಡು ಭವಿಷ್ಯವನ್ನು ರೂಪಿಸ್ಕೋಬೇಕು ಅಂತಿದೆಯಲ್ಲ, ನಾನಿಲ್ಲಿ ನೋಡ್ಕೊಬೇಕಾಗಿರೋದೇನೆಂದರೆ ನಾನು ನಂದೇ ಸರಿ ಅಥವಾ ಅವ್ರದ್ದೇ ಸರಿ ಅಂತ ತೀರ್ಮಾನ ಮಾಡೋದಕ್ಕೆ ಹೋಗೋದ್ರ ಬದಲು ಅವ್ರದ್ದೇ ಅಂತಿಮ ತೀರ್ಮಾನ ಅಂತ ಬಿಟ್ಬಿಟ್ಟು ನನ್ನ ಪಾಡಿಗೆ ನಾನು ಸುಮ್ಮನೆ ಇದ್ದರೆ ಏನೇನು ಉಪಯೋಗ ಆಗುತ್ತಾ? ಒಂದು ಟೈಮ್ ಸೇವ್ ಆಗುತ್ತೆ, ಇನ್ನೊಂದು ನನ್ನ ಎನರ್ಜಿ ಸೇವ್ ಆಗುತ್ತೆ, ಇನ್ನೊಂದು ನನ್ನ ಹ್ಯಾಪಿನೆಸ್ ಜಾಸ್ತಿ ಆಗುತ್ತೆ, ಇನ್ನೊಂದು ನಾನು ಏನು ಹೇಳ್ತಾರೆ ಇನ್ನೊಬ್ಬರಿಗೆ ಅವಕಾಶ ಕೊಟ್ಟಿದ್ದು ಒಂದು ಸಮಾಧಾನ ನನ್ನಲ್ಲಿ ಇರುತ್ತೆ. ಸೊ ಇವ್ರು ಏನು ಹೇಳ್ತಾರೆ ಅಂದರೆ, ಅಂತಿಮ ತೀರ್ಮಾನ ಕೊಡೋದ್ರಲ್ಲಿ ನಮಗೆ ಅಪಾರ ಬಿಡುಗಡೆಯ ಅನುಭವ ಇದೆ, ಫ್ರೀಡಮ್ ಸಿಗುತ್ತಂತೆ. ಆಯಿತು ನಿಂದ ಸರಿ ಬಿಡು ಅಂತ ಹೇಳೋದ್ರಲ್ಲಿ ಫ್ರೀಡಮ್ ಸಿಗುತ್ತಂತೆ. ಆದರೆ ಇವ್ರು ಒಂದು ಹೇಳ್ತಾರೆ, ಇವಾಗ ಏನಕ್ಕೆ ಗೊತ್ತಾ, ನಾವು ಕ್ವೆಶನ್ ಕೇಳ್ತೀವಿ ಏನಂದರೆ, ಅವರು ತುಂಬ ತಪ್ಪು ಮಾಡ್ತಿರ್ತಾರೆ, ಅವರೇ ಸರಿ ಅಂತ ಬಿಟ್ಟು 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 ಅವ್ರು ಹಾಳಾಗೋಗ್ಬಿಟ್ರೆ ಅಂತ ಕೇಳ್ತಾರೆ. ಆದರೆ ಯಾವ ವಿಚಾರಕ್ಕೆ ನೀವು ಮಾತಾಡಬೇಕು ಅಂದರೆ ಮಹತ್ವಪೂರ್ಣ ವಿಚಾರಕ್ಕೆ ನೀವು ಮಾತಾಡಿ, ಮಹತ್ವಪೂರ್ಣ ವಿಚಾರವನ್ನು ಅರ್ಥ ಮಾಡಿಸಿ ನೀವು. ಆದರೆ ನೈಂಟಿ ಪರ್ಸೆಂಟಷ್ಟು ಜನಗಳು ಅದು ಇಂಪಾರ್ಟೆಂಟೇ ಇರೋದಿಲ್ಲ, ಮಹತ್ವನೇ ಇರೋದಿಲ್ಲ, ಅದಕ್ಕೆ ಫೈಟ್ ಮಾಡ್ತಿರ್ತಾರೆ. ಈ ಮೂವಿಯಲ್ಲಿ ಆ್ಯಕ್ಟ್ ಮಾಡಿರೋರು ಇದೇ ಹೀರೋಯಿನ್ ಅಂತ ಒಬ್ಬರು, ಇಲ್ಲ ಇದೇ ಹೀರೋಯಿನ್ ಅವರಲ್ಲ ಇನ್ನೊಬ್ರು ಅಂತ ಇವರು, ಅದ್ರ ಮಧ್ಯ ವಾದ ನಡೀತಾ ಇರುತ್ತೆ. ಅಲ್ಲಿ ತಾಳು ನಿಂಗೆ ಪ್ರೂವ್ ಮಾಡ್ತೀನಿ ನಾನು, ಅವರೇ ಅಲ್ ಅವರು ಹೌದು ಅಲ್ವಾ ಪ್ರೂವ್ ಮಾಡ್ತೀನಿ ನಿನಗೆ, ನಾನು ಅಷ್ಟೆಲ್ಲ ನೋಡಿದ್ದೀನಿ ಇಷ್ಟೆಲ್ಲ ನೋಡಿದ್ದೀನಿ ಅಂತ ವಾದ ಮಾಡೋದ್ರ ಬದಲು ಅದು ನಮ್ಗೆ ಇಂಪಾರ್ಟೆಂಟಾ ನಮ್ಮ ಲೈಫ್ಗೆ? ಆ ಹೀರೋಯಿನ್ ಯಾರು ಅಂತ ತಿಳ್ಕೊಳ್ಳೋದು ನಮ್ಗೆ ಇಂಪಾರ್ಟೆಂಟಾ? ಇಂಪಾರ್ಟೆಂಟ್ ಅಲ್ಲ ಅಲ್ವಾ? ಹಾಗಿದ್ಮೇಲೆ ಓ ಅವರೇನಾ ನಾನು ಇವರು ಅಂದ್ಕೊಂಡೆ, ಫೈನ್ ನಿಮ್ಮದೇ ತೀರ್ಮಾನ ಅಂತ ಬಿಟ್ಬಿಡಿ. ನಮಗೆ ಟೈಮ್ ಸೇವ್ ಆಯಿತು, ನಮ್ಮ ಖುಷಿ ಜಾಸ್ತಿ ಆಯಿತು, ನಮ್ಮ ಫ್ರೀಡಮ್ ಸಿಕ್ತು, ನಮಗೆ ಎನರ್ಜಿ ಸೇವ್ ಆಯಿತು, ಕರೆಕ್ಟ್ ಅಲ್ವಾ? ಹಂಗಂತ ಲೈಕ್ ಬಿಟ್ಬಿಟ್ಟೆ ಹೋಗು ಅಂತನೂ ಅಲ್ಲ, ಫ್ಯಾಕ್ಟು ಅವ್ರ ಪ್ರಕಾರ ಅವ್ರು ಕರೆಕ್ಟ್ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳೋ ಮೆಚ್ಯೂರಿಟಿನ ನಾವು ಜಾಸ್ತಿ ಮಾಡ್ಕೊಳ್ಳೋಣ. ಆ್ಯಂಡ್ ಪುಸ್ತಕಗಳನ್ನು ಓದೋದ್ರಿಂದ ಡೆಫಿನೆಟ್ಲಿ ಮೆಚ್ಯೂರಿಟಿ ಜಾಸ್ತಿ ಆಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಆದರೆ ಪುಸ್ತಕವನ್ನು ನನ್ನ ಲೈಫ್ಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ ಅಂತ ಓದಿದ್ರೆ ಆ್ಯಂಡ್ ನನ್ನ ಲೈಫ್ಗೆ ಇದು ಅಂತ ಕೇಳಿಸ್ಕೊಂಡ್ರೆ ಮಾತ್ರ, ಇದು ಇನ್ನೊಬ್ರಿಗೆ ಹೇಳಬೇಕು ಅಂದರೆ ಆಗಲ್ಲ. ಓಕೆ, ಅದಕ್ಕೊಂದು ಉದಾಹರಣೆ ಸ್ಟಾರ್ಟ್ ಆಗುತ್ತೆ, ವಿವರಣೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಇವರು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಅಂದರೆ, ಎಲ್ರಿಗೂ ವ್ಯತ್ಯಾಸ, ಅಭಿಪ್ರಾಯಗಳ ವ್ಯತ್ಯಾಸ ಇದೆ. ಆದರೆ ತುಂಬ ನಾವು ಎಲ್ಲೆಲ್ಲಿ ಫೈಟ್ ಮಾಡ್ತಾ ಇರ್ತೀವಿ ಅಂದರೆ ಚಿಕ್ಕ ಚಿಕ್ಕ ತೀರ್ಮಾನಗಳಿಗೋಸ್ಕರ, ಅವರೇ ಅದು, ಅವರಲ್ಲ ಅದು, ಇವರೇ ಅದು, ಇವರಲ್ಲ ಅದು, ಅದೇ ಅದು, ಅದಲ್ಲ ಅದು, ಎಲ್ಲ ಈ ಡಿಫ್ರೆನ್ಸ್ ಏನು ಇದೆ ಅದಕ್ಕೋಸ್ಕರ ಫೈಟ್ ಮಾಡೋದ್ರ ಬದಲು ನೀವು ಅಂತಿಮ ತೀರ್ಮಾನ ಅನ್ನೋದನ್ನು ಮಹತ್ವಪೂರ್ಣಗಳಿಗೆ ನೀವು ತಗೊಳ್ಳೋದೇ ಆದರೆ ಜಾಸ್ತಿ ಜಗಳಗಳೇ ಬರಲ್ಲ ಅಂತ. ಫಾರ್ ಎಕ್ಸಾಂಪಲ್, ನೀನೇ ಅದನ್ನು ಹಾಕಿದ್ದು, ಇಲ್ಲ ನಾನೇ ನಾನೆಲ್ಲ ಅದನ್ನು ಹಾಕಿದ್ದು, ನೀನೇ ಬಿಟ್ಟೋಗಿದ್ದೆ ಅಂತ ಇವೆಲ್ಲ ಕಿತ್ತಾಡೋದ್ರ ಬದಲು ಹೌದಾ ಮರ್ತೋಗಿದ್ದೆ ಅನಿಸುತ್ತೆ, ನಾನೇ ತೆಗೆದು ಹಾಕೋದು ಒಳ್ಳೆಯದು. ಸೊ because ಅಲ್ಲಿ ಜಗಳ ಮಾಡೋ ಅವಶ್ಯಕತೆನೇ ಇಲ್ಲ ಅಲ್ಲ. ಯಾಕೆ ನಾವು ಜಗಳ ಮಾಡೋ ಅವಶ್ಯಕತೆ ಇಲ್ಲ, ಯಾಕೆ ವಾದ ಬೇಡ, ಯಾಕೆ ನಮ್ಮ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಡ, ಯಾಕೆ ನಮ್ಮ ಎನರ್ಜಿ ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಾ ಇದ್ದಾರೆ ಅಂದರೆ, ಎಲ್ರಿಗೂ ಅವ್ರದ್ದೇ ಆದಂಥ ಎಕ್ಸ್ಪ್ಲನೇಷನ್ ಇರಬೇಕಾದ್ರೆ ನಾವು ಯಾಕೆ ನಮ್ಮ ಎಕ್ಸ್ಪ್ಲನೇಷನ್ನು ಕೊಟ್ಟು ಟೈಮ್ ಲ್ಯಾಗ್ ಮಾಡಬೇಕು, ಈ ನೆಗೆಟಿವ್ಸ್ ಫೀಲಿಂಗ್ಸ್ ಯಾಕೆ ಬೇಕು, ಸೊ ಆರಾಮ್ಸೆ ಇರ್ಬೋದಲ್ವಾ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನೀವು ಯೋಚನೆ ಮಾಡಿ, ಎಲ್ಲೆಲ್ಲಿ ವಾದಗಳನ್ನ ಮಾಡ್ತಾ ಇರ್ತೀರಾ ಆ ಟೈಮಲ್ಲಿ ಒಂದು ನಿಮಿಷ ಪಾಸ್ ಮಾಡಿ, ಪಾಸ್ ಮಾಡಿಬಿಟ್ಟು ಯೋಚನೆ ಮಾಡಿ, ಈ ವಾದ ಅವಶ್ಯಕತೆ ಇದೆಯಾ, ಈ ವಾದದಿಂದ ನನ್ನ ಜೀವನದಲ್ಲಿ ಏನಾದರೂ ಗ್ರೋತ್ ಆಗುತ್ತಾ ಅಥವಾ ಅವ್ರ ಜೀವನದಲ್ಲಿ ಏನಾದರೂ ಗ್ರೋತ್ ಆಗುತ್ತಾ, ಇಲ್ಲ ಅಂದಮೇಲೆ ನಾನು ಯಾಕೆ ಈ ವಾದನ ಮಾಡಬೇಕು ಅಂದ್ಬಿಟ್ಟು ಪಾಸ್ ಮಾಡ್ಕೊಳ್ಳಿ. ಓಕೆ, ಸೊ ಪ್ರತಿಯೊಬ್ಬರಿಗೂ ಅವ್ರದ್ದೇ ಒಂದು ವಿವರಣೆ ಇರುತ್ತೆ, ಹಾಗಾಗಿ ನಮ್ಮ ಲೈಫ್ಗೂ ಕೂಡ ಒಂದು ವಿವರಣೆ ಇರುತ್ತೆ. ಅವ್ರಿಗೆ ಅಂತಿಮ ತೀರ್ಮಾನ ಕೊಡೋಣ, ನಾವು ನೆಮ್ಮದಿಯಾಗಿ ಇರೋಣ. Thank you.